Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಹನ್ನೆರಡರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಪ್ರೇಮ್ ಸಿಂಗ್ ತಮಾಂಗ್ ಇತ್ತೀಚೆಗೆ ಯಾವ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಅಸ್ಸಾಂ, ಅರುಣಾಚಲ ಪ್ರದೇಶ, ಸಿಕ್ಕಿಂ, ಮಿಜೋರಾಂ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಪ್ರೇಮ್ ಸಿಂಗ್ ತಮಾಂಗ್ ರೀಸೆಂಟ್ ಆಗಿ ಸಿಕ್ಕಿಂ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಆಯ್ಕೆಯಾಗ್ತಾರೆ. ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾದ ನಾಯಕ ಆಗ್ತಾರೆ ಪ್ರೇಮ್ ಸಿಂಗ್ ತಮಾಂಗ್ ಅವರು. ಸೊ ಇವರು ಎರಡನೇ ಅವಧಿಗೆ ಈ ಒಂದು ಸಿಕ್ಕಿಂ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಆಯ್ಕೆಯಾಗ್ತಾರೆ. ಸೊ ಪ್ರಸ್ತುತ ಸಿಕ್ಕಿಂ ರಾಜ್ಯದ ರಾಜ್ಯಪಾಲರು ಯಾರಿದ್ದಾರೆ ಅಂದ್ರೆ ಲಕ್ಷ್ಮಣ್ ಪ್ರಸಾದ್ ಆಚಾರ್ಯ. ಸೊ ಕೆಲವೊಂದು ಬಾರಿ ಏನ್ ಮಾಡ್ತಾರೆ, ಮ್ಯಾಚ್ the following ಅಲ್ಲಿ ಕೇಳ್ತಾರೆ ಕೆ ಪಿ ಎಸ್ ಸಿ ಎಕ್ಸಾಮ್ಸ್ಗಳಲ್ಲಿ. ಒಂದು ಕಡೆ ರಾಜ್ಯಗಳ ಪಟ್ಟಿಯನ್ನು ಕೊಡ್ತಾರೆ, ಮತ್ತೊಂದು ಕಡೆ ಮುಖ್ಯಮಂತ್ರಿಗಳ ಪಟ್ಟಿಯನ್ನ ಕೊಡ್ತಾರೆ. ರೀಸೆಂಟ್ ಆಗಿ ಆಯ್ಕೆಯಾದಂತಹ ಒಂದು ಮುಖ್ಯಮಂತ್ರಿಗಳ ಪಟ್ಟಿಯನ್ನ ಕೊಡ್ತಾರೆ. ಹಾಗಾಗಿ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ, ಪ್ರೇಮ್ ಸಿಂಗ್ ತಮಾಂಗ್ ಅವರು ಸಿಕ್ಕಿಂ ರಾಜ್ಯದ ಒಂದು ಮುಖ್ಯಮಂತ್ರಿ ಆಗ್ತಾರೆ. ಸಿಕ್ಕಿಂ ರಾಜ್ಯದ ರಾಜ್ಯಪಾಲರು ಯಾರಿದ್ದಾರೆ? ಪ್ರಸ್ತುತ ಲಕ್ಷ್ಮಣ್ ಪ್ರಸಾದ್ ಆಚಾರ್ಯ ಪ್ರಸ್ತುತ ರಾಜ್ಯಪಾಲರಿದ್ದಾರೆ. ಮುಂದಿನ ಪ್ರಶ್ನೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಅಡಿಯಲ್ಲಿ ರೈತರಿಗೆ ವಾರ್ಷಿಕ ಕನಿಷ್ಠ ಎಷ್ಟು ಹಣವನ್ನ ನೀಡಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡು ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ, ಎಂಟು ಸಾವಿರ ರೂಪಾಯಿ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯಡಿಯಲ್ಲಿ ರೈತರಿಗೆ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿಗಳನ್ನ ನೀಡಲಾಗುತ್ತೆ. ಸೊ ರೀಸೆಂಟ್ ಆಗಿ ಈ ಒಂದು ಕಿಸಾನ್ ನಿಧಿಯ ಹಣವನ್ನ ಬಿಡುಗಡೆ ಮಾಡಿರ್ತಾರೆ, ಹಾಗಾಗಿ ಸುದ್ದಿಯಲ್ಲಿದೆ. ಬಟ್ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಏನು ಅಂತಂದ್ರೆ ಈ ಒಂದು ಸ್ಕೀಮ್ನಲ್ಲಿ ರೈತರಿಗೆ ಎಷ್ಟು ಹಣವನ್ನ ನೀಡ್ತಾರೆ ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ಈ ಒಂದು ಸ್ಕೀಮ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೂಡ ಕೇಳ್ತಾರೆ.
ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯಡಿಯಲ್ಲಿ ರೈತರಿಗೆ ವಾರ್ಷಿಕವಾಗಿ ಕನಿಷ್ಠ ಆರು ಸಾವಿರ ರೂಪಾಯಿಗಳನ್ನ ನೀಡಲಾಗುತ್ತೆ. ಈ ಯೋಜನೆ ಅಡಿಯಲ್ಲಿ ರೀಸೆಂಟ್ ಆಗಿ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಒಂದು ಅನುದಾನವನ್ನ ಬಿಡುಗಡೆ ಮಾಡಿರುತ್ತೆ. ಟ್ವೆಂಟಿ ತೌಸಂಡ್ ಕ್ರೋರ್ಸ್, ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಅನುದಾನವನ್ನ ಬಿಡುಗಡೆ ಮಾಡಿರುತ್ತೆ. ಮುಂದಿನ ಪ್ರಶ್ನೆ, ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸ್ಸಿನ ಪ್ರಕಾರ ಕೇಂದ್ರ ಸರ್ಕಾರ ಸಂಗ್ರಹಿಸುವ ತೆರಿಗೆಯಲ್ಲಿ ರಾಜ್ಯ ಸರ್ಕಾರಗಳಿಗೆ ಶೇಕಡಾ ಎಷ್ಟರಷ್ಟು ಹಂಚಿಕೆ ಮಾಡಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಪ್ಪತ್ತೈದು ಶೇಕಡ, ಮೂವತ್ತೊಂದು ಶೇಕಡ, ನಲವತ್ತೊಂದು ಶೇಕಡ, ಐವತ್ತೊಂದು ಶೇಕಡ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಹದಿನೈದನೇ ಫೈನಾನ್ಸ್ ಕಮಿಷನ್ ಹಣಕಾಸು ಆಯೋಗದ ಶಿಫಾರಸ್ಸಿನ ಪ್ರಕಾರ ಕೇಂದ್ರ ಸರ್ಕಾರ ಏನು ಸಂಗ್ರಹ ಮಾಡುವಂತಹ ತೆರಿಗೆ ಏನಿದೆ ಅದರಲ್ಲಿ ರಾಜ್ಯ ಸರ್ಕಾರಗಳಿಗೆ ಫಾರ್ಟಿ ಒನ್ ಪರ್ಸೆಂಟ್ ಕೊಡುತ್ತೆ, ನಲವತ್ತೊಂದು ಪರ್ಸೆಂಟ್ನಷ್ಟು ಹಂಚಿಕೆಯನ್ನ ಮಾಡುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ಪ್ರಶ್ನೆಯನ್ನ. ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸ್ಸಿನ ಪ್ರಕಾರ ಒಂದು ಆರ್ಥಿಕ ವರ್ಷದಲ್ಲಿ ಕೇಂದ್ರ ಸರ್ಕಾರ ಸಂಗ್ರಹಿಸುವಂತಹ ತೆರಿಗೆಯಲ್ಲಿ ರಾಜ್ಯ ಸರ್ಕಾರಗಳಿಗೆ ಫಾರ್ಟಿ ಒನ್ ಪರ್ಸೆಂಟ್ನಷ್ಟು ಶೇರ್ ಅನ್ನ ಕೊಡಬೇಕಾಗತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಹದಿನೈದನೇ ಹಣಕಾಸು ಆಯೋಗವನ್ನ ರಚನೆ ಮಾಡ್ತಾರೆ. ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಇದು ರಚನೆ ಆಗುತ್ತೆ. ಸೊ ಇದರ ಅಧ್ಯಕ್ಷರು ಯಾರಿದ್ದಾರೆ ಅಂತಂದ್ರೆ ನಂದ ಕಿಶೋರ್ ಸಿಂಗ್. ನಿಮ್ಮ ಎಕ್ಸಾಮ್ ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಹದಿನೈದನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರಾಗಿದ್ದರು ಅಂತ ಕೇಳಿದ್ರೆ ನಂದ ಕಿಶೋರ್ ಸಿಂಗ್ ಅವರು ಇದರ ಒಂದು ಅಧ್ಯಕ್ಷರು ಆಗಿರ್ತಾರೆ. ಇನ್ನು ಈ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಭಾರತದ ಸಂವಿಧಾನದ ಎರಡ್ನೂರ ಎಂಬತ್ತನೇ ವಿಧಿ ಏನಿದೆ ಆ ವಿಧಿಯ ಅಡಿಯಲ್ಲಿ ಭಾರತದ ರಾಷ್ಟ್ರಪತಿಗಳಿಂದ ಈ ಒಂದು ಹಣಕಾಸು ಆಯೋಗ ರಚನೆಯಾಗುತ್ತೆ. ಕೇಳ್ತಾರೆ ನಿಮ್ಮ ಎಕ್ಸಾಮ್ನಲ್ಲಿ, ಈ ಕೆಳಗಿನ ಯಾವ ವಿಧಿ ಈ ಒಂದು ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ರೆ ಎರಡ್ನೂರ ಎಂಬತ್ತನೇ ವಿಧಿಯಡಿಯಲ್ಲಿ ಭಾರತದ ರಾಷ್ಟ್ರಪತಿಗಳೇನ್ ಮಾಡ್ತಾರೆ, ಹಣಕಾಸು ಆಯೋಗವನ್ನ ರಚನೆ ಮಾಡ್ತಾರೆ. ಪ್ರಸ್ತುತ ಭಾರತದ ರಾಷ್ಟ್ರಪತಿ ಯಾರಿದ್ದಾರೆ? ದ್ರೌಪದಿ ಮುರ್ಮು ಅವರು ಪ್ರಸ್ತುತ ಭಾರತದ ರಾಷ್ಟ್ರಪತಿ ಇದ್ದಾರೆ. ಇಪ್ಪತ್ತೆರಡು ನವೆಂಬರ್ ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಮೊದಲನೇ ಹಣಕಾಸು ಆಯೋಗ ರಚನೆ ಆಯಿತು. ಮೊದಲನೇ ಹಣಕಾಸು ಆಯೋಗ ಯಾವಾಗ ರಚನೆ ಆಯಿತು? ಇಪ್ಪತ್ತೆರಡು ನವೆಂಬರ್ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಈ ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದ ಒಂದು ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಶನ್ ಕೂಡ ಇಷ್ಟು ತಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕರ್ನಾಟಕದ ಶಕ್ತಿ ಯೋಜನೆ ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ವಿದ್ಯಾರ್ಥಿನಿಯರಿಗೆ ಉಚಿತ ಬಸ್ ಸೌಲಭ್ಯ, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಅಂಗವಿಕಲರಿಗೆ ಉಚಿತ ಬಸ್ ಪ್ರಯಾಣ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಎಲ್ಲಾ ಮಹಿಳೆಯರಿಗೆ ಒಂದು ಉಚಿತ ಬಸ್ ಪ್ರಯಾಣಕ್ಕೆ ಈ ಒಂದು ಶಕ್ತಿ ಯೋಜನೆ ಸಂಬಂಧಪಡುತ್ತೆ, ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಆಗುತ್ತೆ.
ಸೊ ಈ ಸ್ಕೀಮ್ಗಳ ಮೇಲೆ ಏನ್ ಮಾಡ್ತಾರೆ ಎಕ್ಸಾಮ್ನಲ್ಲಿ ಅಂತಂದ್ರೆ ಅದು ಯಾವ ಉದ್ದೇಶವನ್ನ ಹೊಂದಿದೆ ಅಂತ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ರೀಸೆಂಟ್ ಆಗಿ ಕೆ ಎಸ್ ಎಕ್ಸಾಮ್ನಲ್ಲಿ ಏನ್ ಮಾಡಿದ್ರು, ಆಶಾ ಕಿರಣ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ, ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ರು. ಸೊ ಅದೇ ರೀತಿ ಶಕ್ತಿ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೂಡ ಕೇಳಬಹುದು. ಎಸ್ಪೆಷಲಿ ಕೆ ಎಸ್ ನಲ್ಲಿ ಪೇಪರ್ ಟೂ ನಲ್ಲಿ ಕರ್ನಾಟಕ ಗವರ್ನಮೆಂಟ್ ಸ್ಕೀಮ್ಸ್ ಅನ್ನ ಕೇಳ್ತಾರೆ. ಯಾರಾದ್ರೂ ಕೆ ಎಸ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರೆ ಪೇಪರ್ ಟೂ ಪ್ರಿಲಿಮ್ಸ್ ನಲ್ಲಿ ಪೇಪರ್ ಟೂ ನಲ್ಲಿ ಕರ್ನಾಟಕ ಗವರ್ನಮೆಂಟ್ ಸ್ಕೀಮ್ಸ್ಗಳ ಬಗ್ಗೆ ತಮಗೆ ಐಡಿಯಾ ಇರಬೇಕಾಗುತ್ತೆ. ಶಕ್ತಿ ಯೋಜನೆ ಯಾವ ಉದ್ದೇಶವನ್ನ ಹೊಂದಿದೆ ಅಂತ ಇಲ್ಲಿ ನೋಡ್ತಾ ಇದ್ದೇವೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಡೋಣಿ ನದಿ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಪ್ರವಾಹ ಉಂಟು ಮಾಡುತ್ತದೆ ಅಥವಾ ಹರಿಯುತ್ತದೆ? ಯಾವ ಜಿಲ್ಲೆಗಳಲ್ಲಿ ಡೋಣಿ ನದಿ ಹರಿಯುತ್ತದೆ ಅಥವಾ ಪ್ರವಾಹ ಉಂಟು ಮಾಡುತ್ತದೆ? ಈ ರೀತಿ ಕೂಡ ಪ್ರಶ್ನೆಯನ್ನ ಕೇಳಬಹುದು. ಆಯ್ಕೆಗಳು ಬೆಳಗಾವಿ ಮಾತ್ರ, ವಿಜಯಪುರ ಮತ್ತು ಕಲಬುರ್ಗಿ, ಕಲಬುರ್ಗಿ ಮಾತ್ರ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಬೆಳಗಾವಿ, ವಿಜಯಪುರ, ಕಲಬುರ್ಗಿ ಈ ಮೂರೂ ಜಿಲ್ಲೆಗಳಲ್ಲಿ ಡೋಣಿ ನದಿ ಹರಿಯುತ್ತೆ, ಇವನ್ ಪ್ರವಾಹ ಕೂಡ ಉಂಟು ಮಾಡುತ್ತೆ. ಒಂದು ಸಿವಿಯರ್ ಕಂಡೀಷನ್ ಅಲ್ಲಿ ಪ್ರವಾಹವನ್ನ ಕೂಡ ಇಲ್ಲಿ ಉಂಟು ಮಾಡುತ್ತೆ. ಸೊ ಇಲ್ಲಿ ಡೋಣಿ ನದಿಯ ಪ್ರವಾಹ ಜಮೀನು ಜಲಾವೃತ. ಸೊ ನಮಗೆ ಡೋಣಿ ನದಿ ಬಗ್ಗೆ ಗೊತ್ತಿರಬೇಕು. ಡೋಣಿ ನದಿ ಒಂದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಜಿಯೋಗ್ರಫಿಯಲ್ಲಿ. ಸೊ ರಿವರ್ ಸಿಸ್ಟಮ್ ಅಲ್ಲಿ ನಮಗೆ ಗೊತ್ತಾಗಬೇಕಾಗುತ್ತೆ. ಹಾಗಾಗಿ ಬೆಳಗಾವಿ, ವಿಜಯಪುರ, ಕಲಬುರ್ಗಿ ಈ ಮೂರು ಜಿಲ್ಲೆಗಳಲ್ಲಿ ಹರಿಯುತ್ತೆ. ಸೊ ಕಲಬುರ್ಗಿಗೆ ಇನ್ನೊಂದು ಹೆಸರು ಬರುತ್ತೆ, ಏನು ಅಂತಾರೆ? ತೊಗರಿಯ ಕಣಜ ಅಂತ ಕಲಬುರ್ಗಿಗೆ ಕರೀತಾರೆ. ತೊಗರಿಯ ಕಣಜ, ತೊಗರಿಯ ಕಣಜ ಅಂತ ಎಲ್ಲಿ ಕರೀತಾರೆ? ಕಲಬುರ್ಗಿಗೆ ಕರೀತಾರೆ. ಅದು ಕೂಡ ತಮಗೆ ಗೊತ್ತಿರಬೇಕು. ಇನ್ನು ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂದ್ರೆ, ಈ ಡೋಣಿ ನದಿ ಕೃಷ್ಣಾ ನದಿಯ ಉಪನದಿ ಆಗುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶದ ಆತಿಥ್ಯದಲ್ಲಿ ಉಕ್ರೇನ್ ಶಾಂತಿ ಸಭೆ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಉಕ್ರೇನ್, ಇಸ್ರೇಲ್, ರಷ್ಯಾ, ಸ್ವಿಟ್ಜರ್ಲ್ಯಾಂಡ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ಸ್ವಿಟ್ಜರ್ಲ್ಯಾಂಡ್ ದೇಶದ ಆತಿಥ್ಯದಲ್ಲಿ ಉಕ್ರೇನ್ ಶಾಂತಿ ಸಭೆ ನಡೆಯುತ್ತೆ. ಸ್ವಿಟ್ಜರ್ಲ್ಯಾಂಡ್ನ ಆತಿಥ್ಯದಲ್ಲಿ ನಡೆಯುತ್ತೆ. ಸರಿಸುಮಾರು ತೊಂಬತ್ತು ದೇಶಗಳು ಈ ಒಂದು ಸಭೆಯಲ್ಲಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿರುತ್ತೆ. ಬಟ್ ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟು, ಪ್ಲೇಸ್ ಇಂಪಾರ್ಟೆಂಟ್ ಆಗುತ್ತೆ. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಉಕ್ರೇನ್ ಶಾಂತಿ ಸಭೆ ನಡೆಯುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸುಮಿತ್ ನಗಾಲ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕಬಡ್ಡಿ, ಕ್ರಿಕೆಟ್, ಬ್ಯಾಡ್ಮಿಂಟನ್, ಟೆನ್ನಿಸ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಟೆನ್ನಿಸ್ ಕ್ರೀಡೆಗೆ ಸಂಬಂಧಪಡ್ತಾರೆ ಸುಮಿತ್ ನಗಾಲ್ ಅವರು.
ಸ್ಪೋರ್ಟ್ಸ್ ಸೆಕ್ಷನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಕೆಲವೊಂದು ಬಾರಿ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸ್ಪೋರ್ಟ್ಸ್ ಸೆಕ್ಷನ್ ಅಲ್ಲಿ ಏನ್ ಮಾಡ್ತಾರೆ, ಡೈರೆಕ್ಟ್ ಆಗಿ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸೊ ಆ ಒಬ್ಬ ಪರ್ಸನ್, ವ್ಯಕ್ತಿ ಏನಿದ್ದಾರೆ, ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಕೇಳ್ತಾರೆ. ಸೊ ಇಲ್ಲಿ ಸುಮಿತ್ ನಗಾಲ್ ಅವರು ಟೆನ್ನಿಸ್ ಕ್ರೀಡೆಗೆ ಸಂಬಂಧಪಡ್ತಾರೆ. ಸೊ ಇವರು ಪ್ರಸ್ತುತ ಎಪ್ಪತ್ತೇಳನೇ ಸ್ಥಾನವನ್ನ ತಲುಪ್ತಾರೆ. ಎ ಟಿ ಪಿ ರ್ಯಾಂಕಿಂಗ್ ನಲ್ಲಿ ಎಪ್ಪತ್ತೇಳನೇ ಸ್ಥಾನವನ್ನ ತಲುಪ್ತಾರೆ. ಹಾಗಾಗಿ ಅವರು ಸುದ್ದಿಯಲ್ಲಿ ಇದ್ದಾರೆ. ಮತ್ತು ರೀಸೆಂಟ್ ಆಗಿ ಫ್ರೆಂಚ್ ಓಪನ್ ಕೂಡ, ಫ್ರೆಂಚ್ ಓಪನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಮತ್ತು ಈ ಒಂದು ಫ್ರೆಂಚ್ ಓಪನ್ ನ ಮೆನ್ಸ್ ಸಿಂಗಲ್ ಮತ್ತು ವುಮೆನ್ಸ್ ಸಿಂಗಲ್, ಪುರುಷರ ಸಿಂಗಲ್ ಪ್ರಶಸ್ತಿಯನ್ನ ಮತ್ತು ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿಯನ್ನ ಯಾರು ಗೆದ್ದಿದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಕೂಡ ಟೆನ್ನಿಸ್ ಕ್ರೀಡೆಗೆ ಸಂಬಂಧಪಡುತ್ತೆ. ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ನಾವು ಇದರ ಬಗ್ಗೆ ಡಿಸ್ಕಷನ್ ಮಾಡಿರ್ತೇವೆ. ಸೊ ಇದರ ಉತ್ತರಗಳನ್ನ ತಾವು ಇಲ್ಲಿ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಬೇಕಾಗತ್ತೆ. ಅದು ತಮ್ಮ ಹೋಮ್ವರ್ಕ್ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಲ್ಯಾಂಗ್ರೇಜಿಯನ್ ಪಾಯಿಂಟ್ ಭೂಮಿಯಿಂದ ಎಷ್ಟು ದೂರ ಇದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಒಂದು ಪಾಯಿಂಟ್ ಒಂದು ದಶಲಕ್ಷ ಕಿಲೋಮೀಟರ್, ಒಂದು ಪಾಯಿಂಟ್ ಎರಡು ದಶಲಕ್ಷ ಕಿಲೋಮೀಟರ್, ಒಂದು ಪಾಯಿಂಟ್ ಐದು ದಶಲಕ್ಷ ಕಿಲೋಮೀಟರ್, ಒಂದು ಪಾಯಿಂಟ್ ಎಂಟು ದಶಲಕ್ಷ ಕಿಲೋಮೀಟರ್. ಸರಿಯಾದ ಉತ್ತರ ಆಯ್ಕೆ ಮೂರಾಗತ್ತೆ. ಲ್ಯಾಂಗ್ರೇಜಿಯನ್ ಪಾಯಿಂಟ್ ಏನಿದೆ ಅದು ಭೂಮಿಯಿಂದ ಒಂದು ಪಾಯಿಂಟ್ ಐದು ದಶಲಕ್ಷ ಕಿಲೋಮೀಟರ್ಗಳಷ್ಟು ದೂರ ಇದೆ. ಸೈನ್ಸ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಇಲ್ಲಿ ಲ್ಯಾಂಗ್ರೇಜಿಯನ್ ಪಾಯಿಂಟ್ ಯಾಕೆ ಸುದ್ದಿಯಲ್ಲಿದೆ ಅಂತಂದ್ರೆ, ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಏನಿದೆ ಆದಿತ್ಯ ಎಲ್ ಒನ್ ಅನ್ನುವಂತಹ ಬಾಹ್ಯಾಕಾಶ ನೌಕೆಯನ್ನ ಉಡಾವಣೆ ಮಾಡುತ್ತೆ. ಸೊ ಆದಿತ್ಯ ಎಲ್ ಒನ್ ಹೆಸರೇ ಹೇಳುತ್ತೆ, ಆದಿತ್ಯ ಎಲ್ ಒನ್ ಅಂತಂದ್ರೆ ಸೂರ್ಯನ ಅಧ್ಯಯನಕ್ಕೆ ಇದು ಸಂಬಂಧಪಡುತ್ತೆ. ಸೂರ್ಯನ ಅಧ್ಯಯನಕ್ಕೆ ಈ ಒಂದು ಬಾಹ್ಯಾಕಾಶ ನೌಕೆ ಏನಿದೆ ಅದು ಸಂಬಂಧಪಡುತ್ತೆ. ಸೊ ಈ ಬಾಹ್ಯಾಕಾಶ ನೌಕೆಯಲ್ಲಿ ಎರಡು ದೂರ ಸಂವೇದಿ ಸಾಧನಗಳು ಇದೆ. ಆ ದೂರ ಸಂವೇದಿ ಸಾಧನಗಳೇನ್ ಮಾಡಿದೆ, ಸೂರ್ಯನ ಉಗ್ರ ರೂಪವನ್ನ ಸೊ ಅದನ್ನ ಸೆರೆ ಹಿಡಿದಿದೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ. ಸೊ ಇದು ಆದಿತ್ಯ ಎಲ್ ಒನ್, ಇದು ಸೌರ ಮಿಷನ್ ನ ಒಂದು ಮೊದಲ ಮಿಷನ್ ಆಗುತ್ತೆ. ಅಂದ್ರೆ ಸೂರ್ಯನಿಗೆ ಸಂಬಂಧಪಟ್ಟಂತಹ ಮೊದಲ ಮಿಷನ್ ಆಗುತ್ತೆ. ಇದು ಭೂಮಿಯಿಂದ ಒಂದು ಪಾಯಿಂಟ್ ಐದು ದಶಲಕ್ಷ ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಲ್ಯಾಂಗ್ರೇಜಿಯನ್ ಪಾಯಿಂಟ್ ನಲ್ಲಿದೆ. ಸೊ ಆ ಲ್ಯಾಂಗ್ರೇಜಿಯನ್ ಪಾಯಿಂಟ್ ನಲ್ಲಿ ಈ ಒಂದು ನೌಕೆ ಇರೋದ್ರಿಂದ ಅಲ್ಲಿಂದ ಸೂರ್ಯನನ್ನ ಇದು ಅಬ್ಸರ್ವ್ ಮಾಡುತ್ತೆ. ಸೊ ಈ ಒಂದು ಬಾಹ್ಯಾಕಾಶ ನೌಕೆಯಲ್ಲಿ ಇರುವಂತಹ ಸೋಲಾರ್ ವಯಲೆಟ್ ಇಮೇಜಿಂಗ್ ಟೆಲಿಸ್ಕೋಪ್ ಮತ್ತು ವಿಸಿಬಲ್ ಎಮಿಷನ್ ಲೈನ್ ಕೋರ್ನೋಗ್ರಾಫ್, ಈ ಎರಡು ಏನು ಟೆಲಿಸ್ಕೋಪ್ಗಳೇನು ಬರುತ್ತೆ ಅಥವಾ ಸಾಧನಗಳೇನು ಬರುತ್ತೆ, ಸೊ ಇದು ಈ ಒಂದು ಸೂರ್ಯನ ಉಗ್ರ ರೂಪವನ್ನ ಸೆರೆ ಹಿಡಿದಿರುತ್ತೆ. ಸೊ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟ್ ಆಗುತ್ತೆ, ಆದಿತ್ಯ ಎಲ್ ಒನ್ ಬಗ್ಗೆ ಕೇಳ್ತಾರೆ ಎಕ್ಸಾಮ್ ನಲ್ಲಿ. ಸೊ ಯಾಕಂದ್ರೆ ಪ್ರೀವಿಯಸ್ ಒಂದು ಆಲ್ರೆಡಿ ಕೆ ಎಸ್ ಎಕ್ಸಾಮ್ ನಲ್ಲಿ ಕೇಳಿದ್ರು. ಯಾರ ಬಗ್ಗೆ ಕೇಳಿದ್ರು? ಚಂದ್ರಯಾನದ ಮಿಷನ್ಸ್ ಗಳ ಬಗ್ಗೆ ಕೇಳಿದ್ರು, ಚಂದ್ರಯಾನದ ಬಗ್ಗೆ ಕೇಳಿದ್ರು. ಇವನ್ ಲ್ಯಾಂಗ್ರೇಜಿಯನ್ ಪಾಯಿಂಟ್ ಬಗ್ಗೆ ಕೂಡ ಕೇಳಿದ್ದಾರೆ, ಆಲ್ರೆಡಿ ಕೆ ಎಸ್ ಎಕ್ಸಾಮ್ ನಲ್ಲಿ ಕೇಳಿದ್ದಾರೆ. ಲ್ಯಾಂಗ್ರೇಜಿಯನ್ ಪಾಯಿಂಟ್ ಬಗ್ಗೆ ಕೆ ಎಸ್ ಪ್ರಿಲಿಮ್ಸ್ ನಲ್ಲಿ ಕೇಳಿದ್ದಾರೆ. ಹಾಗಾಗಿ ಇವುಗಳ ಬಗ್ಗೆ ಗಮನ ಇರಬೇಕಾಗತ್ತೆ.
ಒಂದು ಪಾಯಿಂಟ್ ಐದು ದಶಲಕ್ಷ ಕಿಲೋಮೀಟರ್ಗಳಷ್ಟು ದೂರದಲ್ಲಿದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಬನ್ನೇರುಘಟ್ಟವನ್ನ ಯಾವ ವರ್ಷ ರಾಷ್ಟ್ರೀಯ ಉದ್ಯಾನವನ ಎಂದು ಘೋಷಿಸಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಸಾವಿರದ ಒಂಬೈನೂರ ಎಪ್ಪತ್ತು, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತು, ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬನ್ನೇರುಘಟ್ಟವನ್ನ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಕರ್ನಾಟಕದಲ್ಲಿ ಪ್ರಸ್ತುತ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳಿದೆ? ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಪ್ರಶ್ನೆ. ನಿಮ್ಮ P C R P S I exam ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಕರ್ನಾಟಕದಲ್ಲಿ ಪ್ರಸ್ತುತ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳಿದೆ ಅನ್ನೋದು ತಮಗೆ ಗೊತ್ತಿರಬೇಕು. ಬನ್ನೇರುಘಟ್ಟ ಯಾಕೆ ಸುದ್ದಿಯಲ್ಲಿದೆ ಅಂತಂದ್ರೆ ಅಲ್ಲಿ ಚಿರತೆ ಸಫಾರಿಯನ್ನ ಸೊ ಆರಂಭ ಮಾಡೋಕೆ ನಿರ್ಧಾರವನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಜೆಮೆಕ್ಸ್ ಎಂಬುದು ಯಾವ ಎರಡು ದೇಶಗಳ ನಡುವಿನ ಸಮರಾಭ್ಯಾಸವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ ಮತ್ತು ಜಪಾನ್, ಜಪಾನ್ ಮತ್ತು ಮಾಲ್ಡೀವ್ಸ್, ಮಾಲ್ಡೀವ್ಸ್ ಮತ್ತು ಭಾರತ, ಭಾರತ ಮತ್ತು ಜರ್ಮನಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತ ಮತ್ತು ಜಪಾನ್ ನಡುವೆ ಈ ಒಂದು ಸಮರಾಭ್ಯಾಸ ನಡೆಯುತ್ತೆ. ಜೆಮೆಕ್ಸ್ ಜೆಮೆಕ್ಸ್ ಅನ್ನೋದು ಭಾರತ ಮತ್ತು ಜಪಾನ್ ನಡುವಿನ ಒಂದು ಸಮರಾಭ್ಯಾಸ ಆಗುತ್ತೆ. ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಜಪಾನ್ ಈ ಭಾಗದಲ್ಲಿ ಬರುತ್ತೆ. ಸೊ ಜಪಾನ್ ಮತ್ತು ಭಾರತದ ನಡುವಿನ ಒಂದು ಸಮರಾಭ್ಯಾಸ, ಮಿಲಿಟರಿ ಸಮರಾಭ್ಯಾಸ ಯಾವುದು ಅಂತ ಕೇಳಿದ್ರೆ ಅದು ಜೆಮೆಕ್ಸ್ ಆಗುತ್ತೆ. ಸೊ ಜಪಾನ್ನ ಸುತ್ತಮುತ್ತ ನಾವು ಅಬ್ಸರ್ವ್ ಮಾಡಿದಾಗ ಸಿ ಆಫ್ ಜಪಾನ್ ಇಲ್ಲಿ ಬರುತ್ತೆ, ನಾರ್ತ್ ಕೊರಿಯಾ ಅಂದ್ರೆ ಉತ್ತರ ಕೊರಿಯಾ ಹಾಗೆ ದಕ್ಷಿಣ ಕೊರಿಯಾ ಇಲ್ಲಿ ಬರುತ್ತೆ. ಇಲ್ಲಿ ಹಳದಿ ಸಮುದ್ರ ಬರುತ್ತೆ, ಎಲ್ಲೋ ಸಿ ಬರುತ್ತೆ. ಇಲ್ಲಿ ಸೌತ್ ಚೀನಾ ಸಿ ಬರುತ್ತೆ. ಸೌತ್ ಚೀನಾ ಸಿ ಅವಾಗವಾಗ ಸುದ್ದಿಯಲ್ಲಿರುತ್ತೆ. ಕಾರಣ ಏನು ಅಂತಂದ್ರೆ ಚೀನಾ ಸೌತ್ ಚೀನಾ ಸಿ ಮೇಲೆ, ಈ ಒಂದು ದಕ್ಷಿಣ ಚೀನಾ ಸಮುದ್ರದ ಮೇಲೆ ಪ್ರಭಾವವನ್ನ ಬೀರ್ಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಸೊ ಈ ಒಂದು ಇನ್ಸಿಡೆಂಟ್ ಏನಿದೆ ಇದು ಸುತ್ತಮುತ್ತಲಿನ ದೇಶಗಳಿಗೆ ಒಂದು ಅಪೋಸ್ ಮಾಡ್ತಾ ಇವೆ. ಈ ಒಂದು ದೇಶಗಳು ಅಪೋಸ್ ಮಾಡ್ತಾ ಇದೆ ಚೀನಾದ ನಡೆಯನ್ನ. ಹಾಗಾಗಿ ಭಾರತ ರೀಸೆಂಟ್ ಆಗಿ ಫಿಲಿಪೈನ್ಸ್ಗೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಎಕ್ಸ್ಪೋರ್ಟ್ ಕೂಡ ಮಾಡಿದೆ. ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಭಾರತ ಯಾವ ದೇಶಕ್ಕೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಎಕ್ಸ್ಪೋರ್ಟ್ ಮಾಡಿದೆ ಅಂತ ಕೇಳಿದ್ರೆ ಫಿಲಿಪೈನ್ಸ್ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡುತ್ತೆ. ಫಿಲಿಪೈನ್ಸ್ ನ ರಾಜಧಾನಿ ಯಾವುದು? ಮನೀಲಾ ಆಗುತ್ತೆ. ಸೊ ಫಿಲಿಪೈನ್ಸ್ ನ ರಾಜಧಾನಿ ಮನೀಲಾ ಆಗುತ್ತೆ. ಈ ಪಾಯಿಂಟ್ಗಳ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು coming to the point, JIMEX. So JIMEX ಎಂಬುದು ಭಾರತ ಮತ್ತು ಜಪಾನ್ ನಡುವಿನ ಸಮರಾಭ್ಯಾಸ ಆಗುತ್ತೆ. ಸೊ ಭಾರತದ I N S Shivalika ಈ ಸಮರಾಭ್ಯಾಸದಲ್ಲಿ ಭಾಗವಹಿಸೋಕೆ ಜಪಾನ್ನ ಯೋಕೋಸುಕಾಗೆ ಯೋಕೋಸುಕಾಗೆ ಹೋಗಿದೆ ಯೋಕೋಸುಕಾಗೆ ಹೋಗಿದೆ ಯಾವುದು? I N S Shivalika.
ಎಕ್ಸಾಮ್ನಲ್ಲಿ ಈ ರೀತಿ ಕೂಡ ಕೇಳಬಹುದು, ಯಾವುದು ಪಾರ್ಟಿಸಿಪೇಟ್ ಮಾಡ್ತು ಅಂತ ಕೇಳಿದ್ರೆ I N S Shivalika participate ಮಾಡುತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಒಂದು ಸಮರಾಭ್ಯಾಸ ಆರಂಭ ಆಗುತ್ತೆ. ಪ್ರಥಮ ಸಮರಾಭ್ಯಾಸ ಆರಂಭ ಆಗಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ಡ್ಯೂಟಿ ಡ್ರಾಬ್ಯಾಕ್ ಸ್ಕೀಮ್ನ ಪ್ರಾಥಮಿಕ ಉದ್ದೇಶವೇನು ಅಂತ ಪ್ರಶ್ನೆ. ಆಯ್ಕೆಗಳು: ಆಮದು ಸುಂಕಗಳನ್ನ ಹೆಚ್ಚಿಸೋದು, ರಫ್ತು ಮಾಡಿದ ಸರಕುಗಳಲ್ಲಿ ಬಳಸುವ ವಸ್ತುಗಳ ಮೇಲಿನ ಕಸ್ಟಮ್ಸ್ ಮತ್ತು ಕೇಂದ್ರೀಯ ಅಬಕಾರಿ ಸುಂಕಗಳ ಘಟನೆಗಳನ್ನ ರಿಯಾಯಿತಿ ಮಾಡೋದು, ರಫ್ತುದಾರರಿಗೆ ಸಾಲ ಒದಗಿಸೋದು, ಅನುಸರಣೆ ಮಾಡದ ರಫ್ತುದಾರರಿಗೆ ದಂಡ ವಿಧಿಸೋದು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಡ್ಯೂಟಿ ಡ್ರಾಬ್ಯಾಕ್ ಒಂದು ಸ್ಕೀಮ್ ಏನಿದೆ, ಇದರ ಉದ್ದೇಶ ಏನು ಅಂತಂದ್ರೆ ರಫ್ತು ಮಾಡಿದ ಸರಕುಗಳಲ್ಲಿ ಬಳಸುವ ವಸ್ತುಗಳ ಮೇಲಿನ ಕಸ್ಟಮ್ಸ್ ಮತ್ತು ಕೇಂದ್ರೀಯ ಅಬಕಾರಿ ಸುಂಕಗಳ ಘಟನೆಗಳೇನಿರುತ್ತೆ, ಸೊ ಆ ಒಂದು ಇನ್ಸೆಂಟಿವ್ಸ್, ಆ ಘಟನೆಗಳು ಅಥವಾ ಆ ಒಂದು ಸಿಚುವೇಶನ್ ಅಲ್ಲಿ ಆ ಸುಂಕಗಳೇನು ಬರುತ್ತೆ ಅವುಗಳ ಮೇಲೆ ರಿಯಾಯಿತಿ ಕೊಡೋದು, ಅಬಕಾರಿ ಸುಂಕಗಳ ಮೇಲೆ ರಿಯಾಯಿತಿನ ಕೊಡೋದು. ಸೊ ಅರ್ಥ ಮಾಡ್ಕೊಳ್ಳಿ, ರಫ್ತು ಮಾಡಿದ ಸರಕುಗಳಲ್ಲಿ ಒಂದು ಇಂಪೋರ್ಟ್ ಗೂಡ್ಸ್ ಇರುತ್ತೆ, ಮತ್ತೊಂದು ಎಕ್ಸ್ಪೋರ್ಟ್ ಗೂಡ್ಸ್ ಇರುತ್ತೆ, ಗೂಡ್ಸ್ ಎಕ್ಸ್ಪೋರ್ಟೆಡ್ ಇರುತ್ತೆ. ಸೊ ಇದು ಏನಾಗುತ್ತೆ ಅಂದ್ರೆ ಪೇಸ್ ಇಂಪೋರ್ಟ್ ಡ್ಯೂಟಿ, ಅಂದ್ರೆ ಒಂದು ಇಂಪೋರ್ಟ್ ಗೂಡ್ಸ್ ಆದ್ಮೇಲೆ ಒಂದು ಇಂಪೋರ್ಟ್ ಡ್ಯೂಟಿಯನ್ನ ಒಂದು ಪೇ ಮಾಡಬೇಕಾಗುತ್ತೆ, ಟ್ಯಾಕ್ಸ್ ರೂಪದಲ್ಲಿ ಪೇ ಮಾಡಬೇಕಾಗುತ್ತೆ. ಆವಾಗ ಗೂಡ್ಸ್ ಅನ್ನ ರಿಲೀಸ್ ಮಾಡ್ತಾರೆ. ಸೊ ರಿಲೀಸ್ ಆದಂತಹ ಗೂಡ್ಸ್ ಏನಾಗುತ್ತೆ, send the goods for export, ಎಕ್ಸ್ಪೋರ್ಟ್ಗೆ X ಹೋಗುತ್ತೆ. ಮುಂದೆ ಗೂಡ್ಸ್ ಆರ್ ಎಕ್ಸ್ಪೋರ್ಟೆಡ್, ಇದೊಂದು ಸೈಕಲ್ ಆಗುತ್ತೆ. ಸೊ ಇಲ್ಲಿ ಡ್ಯೂಟಿ ಡ್ರಾಬ್ಯಾಕ್ ಸ್ಕೀಮ್ ಅಂತಂದ್ರೆ ರಫ್ತು ಮಾಡಿದ ಸರಕುಗಳಲ್ಲಿ, ಎಕ್ಸ್ಪೋರ್ಟ್ ಮಾಡಿದ ಸರಕುಗಳಲ್ಲಿ ಬಳಸುವ ವಸ್ತುಗಳೇನಿರುತ್ತೆ ಆ ಒಂದು ವಸ್ತುಗಳ ಮೇಲೆ ಕಸ್ಟಮ್ಸ್ ಮತ್ತು ಕೇಂದ್ರೀಯ ಅಬಕಾರಿ ಸುಂಕಗಳ ಮೇಲೆ ರಿಯಾಯಿತಿಯನ್ನ ಕೊಡೋ ಕೊಡೋದಕ್ಕೆ ಒಂದು ಡ್ಯೂಟಿ ಡ್ರಾಬ್ಯಾಕ್ ಸ್ಕೀಮ್ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಕಾನ್ಸೆಪ್ಟ್ ತಮಗೆ ಅರ್ಥ ಆಗಿದೆ ಸಾಕು, ಡೈರೆಕ್ಟ್ ಆಗಿ ಎಕ್ಸಾಮ್ ನಲ್ಲಿ ಸೊ ಎಕನಾಮಿಕ್ ಸೆಕ್ಷನ್ ಅಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಸುಹೇಲ್ವಾ ವನ್ಯಜೀವಿ ಅಭಯಾರಣ್ಯ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿದೆ, ಇದು ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ರಾಜಸ್ಥಾನ್, ಗುಜರಾತ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸುಹೇಲ್ವಾ ವನ್ಯಜೀವಿ ಅಭಯಾರಣ್ಯ ಏನಿದೆ ಅದು ಉತ್ತರ ಪ್ರದೇಶದಲ್ಲಿದೆ. ಉತ್ತರ ಪ್ರದೇಶದಲ್ಲಿ ಈ ಒಂದು ಅಭಯಾರಣ್ಯ ಕಂಡು ಬರುತ್ತೆ. ಸೊ ಇದೊಂದು ವನ್ಯಜೀವಿ ಅಭಯಾರಣ್ಯ ಆಗುತ್ತೆ. ಇಲ್ಲಿ ಹುಲಿ ಇರುವಿಕೆಯ ಪುರಾವೆ ಕಂಡು ಬಂದಿದೆ, ಹಾಗಾಗಿ ಇದು ಸುದ್ದಿಯಲ್ಲಿದೆ. ಕಾರಣ ಏನು ಸುದ್ದಿಯಲ್ಲಿರೋಕೆ? ಸುಹೇಲ್ವಾ ವನ್ಯಜೀವಿ ಅಭಯಾರಣ್ಯದಲ್ಲಿ ಹುಲಿಯ ಇರುವಿಕೆಯ ಒಂದು ಪುರಾವೆ ನಮಗೆ ಕಂಡು ಬಂದಿದೆ. ಹಾಗಾಗಿ ಉತ್ತರ ಪ್ರದೇಶದಲ್ಲಿ ಹೊಸ ಹುಲಿ ಸಂರಕ್ಷಿತ ಪ್ರದೇಶವನ್ನ ಇದು ಸ್ಥಾಪಿಸಲಾಗುತ್ತೆ ಈ ಮೂಲಕ. ಹಾಗಾಗಿ ಇದ್ರ ಬಗ್ಗೆ ತಮಗೆ ಗೊತ್ತಿರಬೇಕು.
ಇದು ಇಂಡೋ ನೇಪಾಳ್ ಗಡಿಯಲ್ಲಿ ನಾಲ್ಕುನೂರ ಐವತ್ತೆರಡು ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣವನ್ನ ಹೊಂದಿರುತ್ತೆ. ಸೊ ಎಷ್ಟು ತಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಪಾರದರ್ಶಕ ಸಮುದ್ರ ಸೌತೆಕಾಯಿಗಳು, ಗುಲಾಬಿ ಸಮುದ್ರ ಹಂದಿಗಳಂತಹ ರಚನೆ ಹೊಂದಿರುವ ಆಕರ್ಷಕ ಪ್ರಾಣಿಗಳು ಇತ್ತೀಚಿನ ಆವಿಷ್ಕಾರ ಹೊಂದಿರುತ್ತೆ ಅಥವಾ ಆವಿಷ್ಕಾರ ಆಗಿರುತ್ತೆ, ಕಂಡ್ಕೊಂಡಿದ್ದಾರೆ. ಇದು ಯಾವ ರೀತಿಯ ಪರಿಸರ ವ್ಯವಸ್ಥೆಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಸೊ ಸಮುದ್ರ ಸೌತೆಕಾಯಿಗಳು ಆ ರೀತಿಯಾಗಿ ಒಂದು ರಚನೆ ಇದೆ ಮತ್ತು ಗುಲಾಬಿ ಸಮುದ್ರ ಹಂದಿಗಳಂತಹ ರಚನೆಗಳು ಪ್ರಾಣಿಗಳು ಕಂಡು ಬಂದಿದೆ. ಅದು ಯಾವ ಪರಿಸರ ವ್ಯವಸ್ಥೆಯಲ್ಲಿ ಕಂಡು ಬಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮರುಭೂಮಿ, ಪ್ರಪಾತ ಬಯಲು, ಕೆಲ್ಫ್ ಕಾಡುಗಳು, ಮಲೆನಾಡಿನ ಕಾಡುಗಳು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸಮುದ್ರದ ಪ್ರಪಾತದ ಬಯಲುಗಳಲ್ಲಿ ಇದು ಕಂಡು ಬಂದಿರುತ್ತೆ. ಪೆಸಿಫಿಕ್ ಮಹಾಸಾಗರದ ಪ್ರಪಾತದ ಬಯಲು ಪ್ರದೇಶದಲ್ಲಿ ಇತ್ತೀಚೆಗೆ ಆಳವಾದ ಸಮುದ್ರದ ಯಾತ್ರೆಯ ಸಂದರ್ಭದಲ್ಲಿ ಪಾರದರ್ಶಕ ಸಮುದ್ರ ಸೌತೆಕಾಯಿ ರಚನೆಗಳು, ಗುಲಾಬಿ ಸಮುದ್ರ ಹಂದಿಗಳಂತಹ ರಚನೆಗಳು ಕಂಡುಬಂದಿರುತ್ತೆ. ಸೊ ಅದೊಂದು ಹೊಸ ಪ್ರಾಣಿ ವರ್ಗಕ್ಕೆ ಸಂಬಂಧ ಪಡುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಪೂರ್ವ ಏಷ್ಯಾ ಶೃಂಗಸಭೆ ಮತ್ತು ಆಸಿಯಾನ್ ಪ್ರಾದೇಶಿಕ ವೇದಿಕೆಯ ಹಿರಿಯ ಅಧಿಕಾರಿಗಳ ಸಭೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು Beijing China, New Delhi Bharat, Bangkok Thailand, Vientiane Laos. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ಲಾವೋದ ವಿಯೆಂಟಿಯಾನ್ ನಲ್ಲಿ ಸೊ ಶೃಂಗಸಭೆ ನಡೆಯುತ್ತೆ. ಪೂರ್ವ ಏಷ್ಯಾ ಶೃಂಗಸಭೆ ಮತ್ತು ಆಸಿಯಾನ್ ಪ್ರಾದೇಶಿಕ ವೇದಿಕೆಯ ಹಿರಿಯ ಅಧಿಕಾರಿಗಳ ಸಭೆ ನಡೆಯುತ್ತೆ. ಸೊ ಕಾರ್ಯದರ್ಶಿ ಆಗಿರುವಂತಹ ಜೈದೀಪ್ ಮಜುಮ್ದಾರ್ ಅವರು ಈ ಒಂದು ಶೃಂಗಸಭೆಯಲ್ಲಿ ಭಾಗವಹಿಸ್ತಾರೆ. ಲಾವೋಸ್ನ ವಿಯೆಂಟಿಯಾನ್ ನಲ್ಲಿ ಈ ಒಂದು ಪೂರ್ವ ಏಷ್ಯಾ ಶೃಂಗಸಭೆ ಮತ್ತು ಆಸಿಯಾನ್ ಪ್ರಾದೇಶಿಕ ವೇದಿಕೆಯ ಒಂದು ಸಮಾಗಮ ಇಲ್ಲಿ ಆಗುತ್ತೆ, ಶೃಂಗಸಭೆ ನಡೆಯುತ್ತೆ, ಒಂದು ಚರ್ಚೆಗಳಾಗತ್ತೆ. ಪ್ರಮುಖ ವಿಷಯಗಳು ಯಾವ್ದಾವ್ ಚರ್ಚೆ ಮಾಡಿದ್ದಾರೆ? ಇಂಡೋ ಪೆಸಿಫಿಕ್ನ ಶಾಂತಿಯ ಬಗ್ಗೆ, ಕಡಲ ಭದ್ರತೆಯ ಬಗ್ಗೆ, ಪ್ರಾದೇಶಿಕ ಸಂಘರ್ಷಗಳ ಬಗ್ಗೆ, ಹಾಗೆ ಇತ್ತೀಚೆಗೆ ಒಂದು ಏನ್ ಬೆಳವಣಿಗೆಗಳೇನ ಏನೇನು ಆಗ್ತಾ ಇದೆ ಮತ್ತು ಭದ್ರತೆಯ ಕುರಿತು, ದ್ವಿಪಕ್ಷೀಯ ಸಂಬಂಧಗಳ ಕುರಿತು ಇಲ್ಲಿ ಚರ್ಚೆ ಆಗಿರುತ್ತೆ. But one liner current affairs ನಲ್ಲಿ ಎಲ್ಲಿ ನಡೆಯಿತು ಅಂತ ಕೇಳ್ತಾರೆ, ಅದು ತಮಗೆ ಗೊತ್ತಿರಬೇಕಾಗತ್ತೆ. ಸೊ ವಿಯೆಂಟಿಯಾನ್ ನಲ್ಲಿ ನಡೆಯುತ್ತೆ, ಲಾವೋನ ವಿಯೆಂಟಿಯಾನದಲ್ಲಿ ಇದು ನಡೆಯುತ್ತೆ, ಅದು ತಮಗೆ ಗೊತ್ತಿದ್ರೆ ಸಾಕು, ಒನ್ ಲೈನರ್ ನಲ್ಲಿ ಕೇಳ್ತಾರೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಜಿಗುಟಾದ ಹಣದುಬ್ಬರ ಎಂದರೇನು? ಸೊ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ಜಿಗುಟಾದ ಹಣದುಬ್ಬರ ಎಂದರೇನು ಅಂತ ಪ್ರಶ್ನೆ. ಆಯ್ಕೆಗಳು ಬೆಲೆಗಳಲ್ಲಿ ತಾತ್ಕಾಲಿಕ ಕುಸಿತ, ಪೂರೈಕೆ ಮತ್ತು ಬೇಡಿಕೆಯಲ್ಲಿನ ಬದಲಾವಣೆಗಳಿಗೆ ಬೆಲೆಗಳು ತ್ವರಿತವಾಗಿ ಹೊಂದಿಕೊಳ್ಳುವ ವಿದ್ಯಮಾನ, ಪೂರೈಕೆ ಮತ್ತು ಬೇಡಿಕೆಯಲ್ಲಿನ ಬದಲಾವಣೆಗಳಿಗೆ ಬೆಲೆಗಳು ತ್ವರಿತವಾಗಿ ಹೊಂದಾಣಿಕೆಯಾಗದ ವಿದ್ಯಮಾನ, ಗ್ರಾಹಕ ವಸ್ತುಗಳ ಬೆಲೆಯಲ್ಲಿ ಗಮನಾರ್ಹ ಇಳಿಕೆ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಜಿಗುಟಾದ ಹಣದುಬ್ಬರ ಅಂತಂದ್ರೆ ಪೂರೈಕೆ ಮತ್ತು ಬೇಡಿಕೆ, ಈ ಪೂರೈಕೆ ಮತ್ತು ಬೇಡಿಕೆಯಲ್ಲಿನ ಬದಲಾವಣೆಗಳಿಗೆ ಬೆಲೆಗಳು ತ್ವರಿತವಾಗಿ ಹೊಂದಾಣಿಕೆಯಾಗದ ವಿದ್ಯಮಾನಕ್ಕೆ ಜಿಗುಟಾದ ಹಣದುಬ್ಬರ ಅಂತ ಹೇಳಿ ಕರೀತಾರೆ.
ಸೊ ಇತ್ತೀಚಿನ ಒಂದು ವಿಮರ್ಶೆಯಲ್ಲಿ ಜಿಗುಟಾದ ಹಣದುಬ್ಬರದ ಮೇಲಿನ ಕಳವಳವನ್ನ ಆರ್ ಬಿ ಐ ಉಲ್ಲೇಖ ಮಾಡುತ್ತೆ. ಸತತ ಎಂಟನೇ ಬಾರಿಗೆ ರೇಪೋ ದರವನ್ನ ಯಥಾಸ್ಥಿತಿಯಲ್ಲಿ ಇರಿಸುತ್ತೆ. ಹಾಗಾದ್ರೆ ರೇಪೋ ದರ ಅಂದ್ರೆ ಏನು ತಮಗೆ ಗೊತ್ತಿರಬೇಕು. ರೇಪೋ ದರ ಮತ್ತು ರಿವರ್ಸ್ ರೇಪೋ ದರ, repo rate and reverse repo rate, ಇವೆರಡರ ಬಗ್ಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಲವಾರು ಕ್ಲಾಸಸ್ಗಳಲ್ಲಿ ಡಿಸ್ಕಷನ್ ಮಾಡಿದ್ದೇವೆ. ಸೊ ರೇಪೋ ದರ ಅಂದ್ರೆ ಏನು, ಅದು ತಮ್ಮ ಹೋಮ್ವರ್ಕ್ ಆಗುತ್ತೆ. ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ರೇಪೋ ರೇಟ್ ಅಂದ್ರೆ ಏನು ಅಂತ ಹೇಳಿ ಕಾಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಕಮಿಂಗ್ ಟು the discussion ಏನು ಅಂತಂದ್ರೆ, ಇಲ್ಲಿ ಜಿಗುಟಾದ ಹಣದುಬ್ಬರ ಬೆಲೆಗಳನ್ನ ವಿವರಿಸುತ್ತೆ. ಅದು ಪೂರೈಕೆ ಮತ್ತು ಬೇಡಿಕೆಯ ಬದಲಾವಣೆಗಳಿಗೆ ತ್ವರಿತವಾಗಿ ಸರಿ ಹೊಂದಿಸುವುದಿಲ್ಲ. ಇದು ನಿರಂತರ ಹಣದುಬ್ಬರಕ್ಕೆ ಕಾರಣ ಆಗುತ್ತೆ. ಏರುತ್ತಿರುವಂತಹ ವೇತನಗಳಿರಬಹುದು ಮತ್ತು ಗ್ರಾಹಕರ ಬೆಲೆಗಳಂತಹ ಅಂಶಗಳು ಈ ವಿದ್ಯಮಾನವನ್ನ ಪ್ರೇರೇಪಣೆ ಮಾಡುತ್ತೆ. ಸೊ ಇಷ್ಟು ತಮಗೆ ಗೊತ್ತಿರಬೇಕು. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಇದೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ, ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ಬಹಳ ಡೀಟೇಲ್ ಆಗಿ ಕ್ಲಾಸಸ್ ಇರುತ್ತೆ, ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಮತ್ತು join to learn official app ಇದೆ ಮತ್ತು join to learn ಜಾಲತಾಣ ಕೂಡ ಇದೆ, join to learn ಅಂತ ಹೇಳಿ. ಸೊ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನಮ್ಮ ವೆಬ್ಸೈಟ್ ಕೂಡ ಸಿಗುತ್ತೆ. So join to learn app ಮತ್ತು ವೆಬ್ಸೈಟ್ನಲ್ಲಿ K A S, P S I, P D O, V A O, agriculture officer ಹೀಗೆ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿಗಳು ಅವೈಲೇಬಲ್ ಇರುತ್ತೆ. ಸೊ ಆ್ಯಪ್ನ ಲಿಂಕ್ ಅನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ. ಸೊ ಆ್ಯಪ್ನ ಒಂದು ಪ್ರಿಪ್ರೇಷನ್ ಮೂಲಕ, ಆ್ಯಪ್ನಲ್ಲಿ ನಿಮ್ಮ ಪ್ರಿಪ್ರೇಷನ್ ಮಾಡುವುದರ ಮೂಲಕ ತಮ್ಮ ಪ್ರಿಪ್ರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ ಮತ್ತು ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.